Hi everyone, welcome back to my channel. ನಾನು ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ, ನಮ್ಮ ಚಿಕ್ಕಮ್ಮನ ಮನೆಯಲ್ಲಿ ಸುಗ್ಗಿ ಇತ್ತು, ಸುಗ್ಗಿ ಜಾತ್ರೆ ಅಂತ ಹೇಳ್ಬೋದು. ಸುಗ್ಗಿ ಇತ್ತು. ಆ ಸುಗ್ಗಿಗೆಲ್ಲ ಸೇರ್ಕೊಂಡಿದ್ವಿ ಕಸಿನ್ಸ್ ಎಲ್ಲ. ಆ ವಿಡಿಯೋನ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ. ತುಂಬ ಚೆನ್ನಾಗಾಗುತ್ತೆ ಅವರೆಲ್ಲ ಸುಗ್ಗಿ. ಸೊ ಆವತ್ತಿನ ದಿನವೇ ನನ್ನ ಕಸಿನ್ದು ಒಬ್ಳದ್ದು ಬರ್ಡೇ ಇತ್ತು. ಆ ಬರ್ಡೇ ಸೆಲೆಬ್ರೇಷನ್ ಕೇಕ್ ಎಲ್ಲ ತಂದು ಕೇಕ್ ಕಟ್ ಮಾಡಿಸಿ ಸಿಂಪಲಾಗಿ ಬರ್ಡೇ ಸೆಲೆಬ್ರೇಷನ್ ಮಾಡಿದ್ದು ವಿಡಿಯೋ ಇದು. ತುಂಬ ಚೆನ್ನಾಗಾಯಿತು. ಸುಗ್ಗಿ ಬಗ್ಗೆ ಹೇಳಬೇಕು ಅಂತ ಅಂದರೆ, ಇವ್ರೂರಲ್ಲಿ ತುಂಬ ವಿಶೇಷವಾಗಿ ನಡೆಯುತ್ತೆ. ಎಲ್ಲ ಕಡೆ ಜಾತ್ರೆ ಅಂದರೆ ಒಂದಿನ, 2 ದಿನ, 3 ದಿನ ನಡೆಯೋದು ಹೆಚ್ಚು. ಇವರೂರಲ್ಲಿ 12 ದಿನ ಆಗುತ್ತೆ. ಯುಗಾದಿ ಹಬ್ಬ ಆದ ನೆಕ್ಸ್ಟು ಫ್ರೈಡೇ ಸುಗ್ಗಿ ಬಾಗಿಲು ತೆಗೆದು, ವರ್ಷಕ್ಕೆ ಒಂದೇ ಸಲ ಸುಗ್ಗಿ ಬಾಗಿಲು, ದೇವಿರಮ್ಮ ಅಂತ, ಸುಗ್ಗಿಯಮ್ಮ ಅಂತಲೂ ಕೂಡ ಕರೀತಾರೆ. ಆ ದೇವಸ್ಥಾನದ್ದು ಬಾಗಿಲನ್ನ ವರ್ಷಕ್ಕೆ ಒಂದೇ ಸಲ 12 ದಿನ ನಡೆಯುತ್ತೆ. ಅದರಲ್ಲಿ ಕೆಲವೊಂದು 3-4 ಡೇಸು ತುಂಬ ವಿಶೇಷವಾಗಿರುತ್ತೆ, ತುಂಬ ಜೋರಾಗುತ್ತೆ. ಕೆಂಡ ಅಂತ ಆಗುತ್ತೆ. ಯಾವಾಗಲೂ ಸಾಟರ್ಡೇನೇ ಆಗೋದು. ಈ ಫ್ರೈಡೇ ಸುಗ್ಗಿ ಬಾಗಿಲು ತೆಗೆದ್ರೆ ನೆಕ್ಸ್ಟ್ ಸಾಟರ್ಡೇ ಸುಗ್ಗಿ ಕೆಂಡ ಆಗುತ್ತೆ. ತುಂಬ ಚೆನ್ನಾಗಾಗುತ್ತೆ. ತುಂಬ ವಿಶೇಷವಾಗಿ ಕೂಡ ನಡೆಯುತ್ತೆ ಇವರೂರಲ್ಲಿ. ಸುಗ್ಗಿ ಅಂದರೆ ಸುಗ್ಗಿ ಸಾರಂತ ಸಾರಾದ ಮೇಲೆ ಒಗ್ಗರಣೆ ಹಾಕೋಂಗಿಲ್ಲ, ಕಡುಬು ಮಾಡೋ ಹಾಗಿಲ್ಲ, ರೊಟ್ಟಿ ಮಾಡೋ ಹಾಗಿಲ್ಲ, ಕೆಲವೊಂದು ತಿಂಡಿಗಳನ್ನ ಮಾಡೋ ಹಾಗಿಲ್ಲ. ಮತ್ತು ಈ ಸುಗ್ಗಿ ಸಾರಿಗೆ ಯಾರು ಇರ್ತಾರೆ ಅದೇ ಊರಲ್ಲಿ, ಅವರು ನೆಕ್ಸ್ಟು ಯಾವುದೇ ಬೇರೆ ಊರುಗಳಿಗೆ ಹೋಗಿ ಹಾಲ್ಟ್ ಆಗೋ ಹಾಗಿಲ್ಲ, ಹೋಗಿ ಬರ್ಬೋದು. ಆ ಥರ ಎಲ್ಲ ಕೆಲವೊಂದು ಪದ್ಧತಿಗಳಿದೆ. ತುಂಬ ಚೆನ್ನಾಗಿದೆ ಮಾತ್ರ. ತಿಳ್ಕೊಳ್ಳೋದು ತುಂಬ ಇದೆ, ಎಷ್ಟು ತಿಳ್ಕೊಂಡ್ರೂ ಅದು ಇದ್ದೇ ಇರುತ್ತೆ. ತುಂಬ ವಿಶೇಷವಾಗುತ್ತೆ ಅವರೂರಲ್ಲಿ ಸುಗ್ಗಿ. ನಾವು ಹೋಗಿದ್ದು ಹಗಲು ಸುಗ್ಗಿ ಅಂತ, ಹೇಳೋದಾಗ್ಲೂ ಸುಗ್ಗಿ ಅಂತ ನೈಟು ನಡೆಯೋದು.
ಎಲ್ಲ ದೊಡ್ಡ ದೊಡ್ಡವರೇ ಪೇಂಟ್ ಹಚ್ಚವ್ರಲ್ಲೇ, ಬಣ್ಣ ಹಚ್ತವ್ರೆ.
ಅದ್ರಲ್ಲಿ ನಾನೊಬ್ಳು ಚಿಕ್ಕೋಳಿದ್ದೀನಿ.
ಇಷ್ಟೊತ್ತವರೆಗೆ ಎಲ್ಲಿ ಬಿಡಿಸ್ತಿದೆ ಮತ್ತೆ?
ಅವ್ರು ಔಟ್ಲೈನ್ ಬರ್ಕೊಟ್ಟಿದ್ದು.
ಹಾಂ, ಹ್ಞೂ ಮಗನೇ, ಸೂಪರ್ ಮಗನೇ. ನನಗೂ ಬರೋದಪ್ಪ ಇವೆಲ್ಲ, ಇವಾಗ ಬರೋದೇ ಇಲ್ಲ ಇವು ಬಿಡ್ಸೋಕ್ಕೆ. ಒಂದೆರಡು ಚಿಕ್ಕಿ ರಂಗೋಲಿ ಬಿಟ್ರೆ ಇನ್ನೇನು ಬಿಡಿಸಲ್ಲ. ಓ, ಇದು ವೇದಿತಂದು, ಸೂಪರ್ ಮಗನೇ. ನಮ್ಮ ಮನೆ ಹತ್ರನೂ ಎಷ್ಟು ಚೆನ್ನಾಗಿದೆ ಅಪ್ಪಿ ಬಿಡ್ಸೋಕ್ಕೆ. ಒಂದಿನನೂ ಟ್ರೈ ಮಾಡಿಲ್ಲ ಅಪ್ಪಿ ನಾನು, ಇಷ್ಟು ದಿನ ಆಯ್ತೆ.
ಅದು ಯಾವುದೋ ಒಂದು ಚಿಕ್ಕ ರಂಗೋಲಿ.
ಮೇಯ್ನ್ ಏನು ಗೊತ್ತಾ ಪ್ರಾಬ್ಲಮ್ಮು? ಟೈಮ್ ಇಲ್ಲ.
ಪೇಷನ್ಸ್ ಇಲ್ಲ.
ಪೇಷನ್ಸ್ ಎಲ್ಲ ಟೈಮೇ ಇಲ್ಲ ನನಗೆ. ಪೇಷನ್ಸ್ ಟೈಮ್ ಇದ್ದರೆ ಪೇಷನ್ಸ್ ಆಟೋಮೆಟಿಕ್ ಬಂದುಬಿಡುತ್ತೆ. ನಾವು ನೈಟೆಲ್ಲ ವರ್ಕ್ ಮಾಡೋದು, ನೈಟ್ ಡ್ಯೂಟಿ ಥರ. ಡೇ ಎದ್ದು ಇನ್ನು ಪೂಜೆ ಹಬ್ಬಕ್ಕೆಲ್ಲ ಟೈಮ್ ಆಗೋಗ್ಬಿಡುತ್ತಲ್ಲ, ನನಗೆ ಆಗೋದೇ ಇಲ್ಲ.
ಹೌದು.
ನನಗೂ ಇಷ್ಟ ಹಿಂಗೆಲ್ಲ ಬಿಡಿಸ್ಬೇಕು ಅಂತ. ಈಗ ಟೈಮ್ ನೋಡಿ ಎಷ್ಟೊತ್ತಾಯಿತು ಅಂತ. ಫ್ರೀ ಇದ್ದರೆ ಹಿಂದಿನ ದಿನವೇ ಎಲ್ಲ ನೀಟಾಗಿ ರಂಗೋಲಿ ಎಲ್ಲ ಬಿಡಿಸಿ ಬಣ್ಣ ಎಲ್ಲ ಹಾಕಿ ಎಲ್ಲ ಮಾಡ್ಕೊಬೋದು. Hi hi, good morning, good morning, good morning. ಊದ ಹೇಳೋದೇ ಇಲ್ಲ.
ಇಲ್ಲಿ ನೋಡಿ, ಇಲ್ಲಿ ಇವರು ಟ್ರ್ಯಾಕ್ಟರ್ ಓಡಿಸ್ತಿದಾರಪ್ಪ. ಕುಹಾನ್, ವೇದಿಕಾ, ಓಡಿಸಿ ಓಡಿಸಿ ಹೋಗಿ ಮುಂದೆ. ಎಲ್ಲ ಯಾಕ್ರೋ ಹಿಂಗೆ ಬಿಟ್ಟೋಗಿದ್ದೀರಾ? ತಿನ್ನಲ್ವಾ?
Side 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 side.
ಅವತ್ತಿನ ಮಾರ್ನಿಂಗ್ ತಿಂಡಿ ಇದು, ಸುಗ್ಗಿ ದಿನದ ಮಾರ್ನಿಂಗ್ ತಿಂಡಿ. ನಮ್ಮ ಆಂಟಿನೇ ಎಲ್ಲ ಇಡ್ಲಿ ಪಲ್ಯ ಎಲ್ಲ ಮಾಡಿರು. ಆಂಟಿನೇ ಮಾಡಬೇಕು, ನಾವೇ ಮಾಡಬೇಕು ಅಂತೇನಿಲ್ಲ ಪಾಪ. ನಮ್ಮ ಆಂಟಿನೇ ಅಪರೂಪಕ್ಕೆ ಹೆಣ್ಮಕ್ಳುಗಳು ಬಂದಿರ್ತಾರೆ ಅಂತ ತಿಂಡಿ ಎಲ್ಲ ಅದೇ ರೆಡಿ ಮಾಡ್ಕೊಡುತ್ತೆ ನೋಡಿ. ನಮ್ಮ ಆಂಟಿನೇ ಕೂರಿಸ್ಕೊಂಡು ಎಲ್ಲರಿಗೂ ಎಣ್ಣೆ ಹಚ್ಕೊಡ್ತು. ಎಣ್ಣೆ ಎಲ್ಲ ಒಂದು ಬಟ್ಲಿ ಕಾಯಿಸ್ಕೊಂಡು ಇಟ್ಕೊಂಡು ಹಚ್ಕೊಡ್ತೀನಿ ಅಂತ ಹಚ್ಕೊಡ್ತು. ನಾವೇ ಹಚ್ಕೊಂಡಿರ್ತೀವಿ, ಯಾವಾಗಲೂ ಇದ್ದಿದ್ದೇ ನಮ್ಮದು.
ನಾನು ಮಾತ್ರ ತುಂಬ ದಿನ ಆಯಿತು ತಲೆಗೆ ಹಿಂಗೆ ಎಣ್ಣೆ ಹಚ್ಚಿಸ್ಕೊಂಡು, ನಾನೇ ಹಚ್ಕೊಳ್ಳೋದು ಯಾವಾಗಲೂ.
ಬಾ ದೀಪಿಕಾ,
ನನ್ನ ತಲೆಗೂ ಬೇಕಪ್ಪ.
ಏಕೆ ಬಾ.
ಸರ್ಯಾಗಿ ಹೊಡಿತಾನೆ ಕಣ್ರೋ, ಹೋಗ್ಬೇಡಿ ಕಣ್ರೋ ಹಂಗೆ ಅವನ ಹತ್ರ. ತಮಾಷೆ ಮಾಡಿ, ಅವ್ನು ಚಿಕ್ಕವನ್ ಗೊತ್ತಾಗಲ್ಲ, ಆಮೇಲೆ ಹೊಡಿತಾನೆ. ಮತ್ತೆ ಅದನ್ನೇ ಹೇಳಿದ್ದು.
ನೀನ್ ಮಾಡು ಮಾಡು
ನಿಹಾಲ್ ನಿಹಾಲ್ ನಿಹಾಲ್.
ವೇದಿಕೆ ಮಾಡ್ತಾರೆ.
ಆದ್ರೂ ಬೇರೆ ಎಣ್ಣೆ ಹಚ್ಚಿದ್ರೆ ಒಂಥರ ಚಂದ.
ಬಾ, ಎಲ್ಲ ಹೆಂಗ್ ಹಾಕಿಸ್ಕೊತಾರೆ ಬರಲಿ.
ಎಷ್ಟು ಚೆನ್ನಾಗಿದೆ ಗೊತ್ತಾ ನಂಗೆ.
ಒಂದು ಕ್ಯಾನ್ ನೀರು ತಂದ್ಬಿಡು ಎಲ್ಲ ಪಾಪ ಎಲ್ಲ ಸ್ನಾನ ಮಾಡ್ಕೊಬಿಡ್ತಾರೆ ಎಣ್ಣೆ ಹಾಕ್ಯಂಡು ಒಂದೊಂದ್ ಕಡೆ ನೀರು ಬೇಕು.
ಇದ್ರಲ್ಲಿ ಬರಲ್ವಾ ನೀರು? ಏನೋ ಇದ್ರಲ್ಲಿ ಬರಲ್ವೇನೋ ನೀರು?
ಸಾಕ್ಬಿಡು.
ಏ ಯಾವ್ದಾ ಇದಿದೆಯಲ್ಲಪ್ಪ, ಏನದು ಗುಜರಾತಿ ಬಾಯ್ಲರ ಅದು? ಅದ್ರಲ್ಲಿ ನೀರು ಬರಲ್ವಾ? ನೀರು ಬರಲ್ವಾ ಅದ್ರಲ್ಲಿ? ಈಗ ಕಾಯಿಸಿದಿರಲ್ಲ.
ಬರ್ತೇವೆ. ಸೋಲೋರು.
ಅಂದ್ರೆ ಬೇಗ ನೀರು ಬಿಸಿ ಆಗಲ್ಲ ಅದ್ರಲ್ಲಿ, ಬೇಗ ತಣ್ಣಗಾಗುತ್ತೆ.
ಎರಡೇ ಎರಡು ಬಕೆಟ್
ಸಾಕು.
ಹಾಕಿದ್ದೀನಿ ಹೋಗು.
ಹಾ, ಮತ್ತೆ ಕಾಯ್ಸೋದು.
ಹಂಗೆ ಆಗೋದು.
ಎಲ್ಲ ಒಟ್ಟಿಗೆ ಕುತ್ಕೊಂಡು ಎಣ್ಣೆ ಹಚ್ಕೊಟ್ರು ಆಂಟಿನೇ, ನಾವು ಮಸಾಜ್ ಮಾಡ್ಕೊತಾ ಇದೀವಿ ಒಬ್ರಿಗೊಬ್ರು ಕುತ್ಕೊಂಡು. ಒಂಥರ ಚೆನ್ನಾಗಿತ್ತು. ಫೋಟೋ ತೆಕ್ಕೊಳ್ಳೋಣ, ವೀಡಿಯೋ ಮಾಡ್ಕೊಳ್ಳೋಣ ಅಂತ ಮಾಡಿದ್ದು ವೀಡಿಯೋ ಇದು ಆ್ಯಕ್ಚುಲಿ. ಆದರೆ ಫೋಟೋಗೆ ಅನ್ನೋಕ್ಕಿಂತ ನಮಗೆ ನಾವೇ ಎಂಜಾಯ್ ಮಾಡಿದ್ವಿ ಮಾತ್ರ. ಒಬ್ರಿಗೊಬ್ರು ಮಸಾಜ್ ಮಾಡ್ಕೊಂಡ್ವಲ್ಲ, ತುಂಬ ಚೆನ್ನಾಗಿತ್ತು. ನಾವಷ್ಟೇ ಎಂಜಾಯ್ ಮಾಡೋದಲ್ಲ, ಮಕ್ಕಳು ಕೂಡ ಅಷ್ಟೇ ಎಂಜಾಯ್ ಮಾಡ್ತಾರೆ. ಮಕ್ಳುಗಳಿಗೆ ಸಾಮಾನ್ಯವಾಗಿ ಸೋದರು ಮಾದಿರು ಅಂದರೆ ತುಂಬ ಇಷ್ಟ. ನಮಗಿಬ್ಬರು ತಮ್ಮಂದಿರು, ಒಬ್ಬ ಬಂದಿಲ್ಲ, ಬಂದಿದ್ದ ನೈಟು ಹೋದ. ಇವನೊಬ್ಬನ ಎಷ್ಟು ಗೋಳೈಕತ್ತಿದ್ದಾರೆ ಅಂದರೆ ಅಷ್ಟು ಗೋಳೈಕತ್ತಿದ್ದಾರೆ ಅವನನ್ನು. ಎಲ್ಲೂ ಕೂರಕ್ಕೆ ಬಿಡ್ತಿಲ್ಲ, ನಿಲ್ಲಕ್ಕೆ ಬಿಡ್ತಿಲ್ಲ. ಎಲ್ಲ ನೋಡಿ ಅಲ್ಲಿ ಮಲಗಿದ್ರೆ ಹೋಗೋದ್ರ ಮೇಲೆ ಎಲ್ಲ ಕೂತಿದ್ದಾರೆ ಹತ್ತಿ. ಬಿಟ್ಟರು ಅಂದರೂ ಬಿಡ್ತಿರ್ಲಿಲ್ಲ. ಮಕ್ಕಳುಗಳಿಗೆ ಸಾಮಾನ್ಯವಾಗಿ ಸೋದರ ಮಾವದಿರು ಅಂದರೆ ತುಂಬ ಇಷ್ಟ. ನಮಗಿಬ್ಬರು ತಮ್ಮಂದಿರು ನೋಡಿ, ಅವ್ರ ಮೇಲೆ ಬಿದ್ದು ಒಳ್ಳಾಡಿ ಬಿಟ್ಟರು ಅಂದರೂ ಬಿಡ್ದಂಗೆ ಆಟ ಆಡಿಸ್ತಿದ್ದಾರೆ. ಅದ್ರ ಮಧ್ಯೆ ಆಂಟಿ ಸುಗ್ಗಿ ಇತ್ತು, ನಾವೆಲ್ಲ ಹೋಗಿದ್ವಲ್ಲ. ತಾಯ್ದಿರಿಗೆ ಸ್ವಲ್ಪ ಮನೆಗೆ ಹೆಣ್ಮಕ್ಳುಗಳೇ ಬಂದರೆ ಒಂಥರ ಖುಷಿ, ಸಂಭ್ರಮ ಅಲ್ವಾ. ಸ್ವೀಟ್ ಮಾಡಿದ್ರು ಬಾದಾಮ್ ಪುರಿ ಅಂತ ಎಲ್ಲ ಒಟ್ಟಿಗೆ ಕುತ್ಕೊಂಡು ಮಾತಾಡ್ಕೊಂಡು, ನಿಮ್ಮ ಮನೇಲಿ ಹಂಗೆ, ನಮ್ಮ ಮನೇಲಿ ಹಿಂಗೆ, ನಾವು ಅದು ಮಾಡಿದ್ವಿ, ಇದು ಮಾಡಿದ್ವಿ, ನಮ್ಮ ಮನೇಲಿ ಅವತ್ತು ಮಾಡಿದ್ವಿ, ಆ ತಿಂಡಿ ಮಾಡಿದ್ವಿ ಅಂತ ಒಂಥರ ಚೆನ್ನಾಗಿರುತ್ತೆ. ಒಂದು ವರ್ಷದೆಲ್ಲ ಮಾತಾಡ್ಕೊಂಡು ಸ್ವೀಟ್ ಮಾಡಿ ಮುಗಿಸಿದ್ವಿ ಅಂತ ಇಂತುವೆ. ನಾವು ಬೇಡ ಅಂದರೂ ನಮ್ಮ ಆಂಟಿ ಬಿಡೋ ಹಾಗೆ ಇಲ್ಲ. ಒಂಥರ ಚೆನ್ನಾಗಿರುತ್ತೆ. ಅದ್ರ ಮಧ್ಯೆ ನಮ್ಮ ಮಕ್ಳುಗಳು ಊಟ ಮಾಡಿ ಅಂದರೆ ಊಟ ಮಾಡ್ದೇ ಆಟ ಆಡ್ತಿದ್ವು. ನನ್ನ ತಂಗಿನೇ ಅವಳಿಗೆ ಅವ್ರಿಗೆಲ್ಲರಿಗೂ ಒಟ್ಟಿಗೆ ಊಟ ಮಾಡಿಸಿದ್ರು. ಒಂಥರ ಚೆನ್ನಾಗಿರುತ್ತೆ ರೀ ಆ ದಿನ. ಎಂಜಾಯ್ ಮಾಡ್ತೀವಿ ನಾವಂತೂ ಸಿಕ್ಕಿದಾಗ.
ಹೆಡ್ಲೈಟ್ ಆಫ್ ಆಗಿರಲ್ವಾ? ಆಫೇ ಆಗೈತೆ.
ನೋಡಿ ಹೆಡ್ಲೈಟ್ ನೋಡಿ, ಅದಕ್ಕೆ ಮುಂದೆ ತೊಡೆ ಮೇಲೆ ಕೂತಾರೆ. ಅದಕ್ಕೆ ಮುಂದೆ ತೋರ್ಸಿ, ಈ ಸೇಫಾಗಿ ಕರ್ಕೊಂಡು ಹೋಗ್ಬೇಕು ಅಂದಿದ್ದಕ್ಕೆ ಅದಕ್ಕೆ ಮುಂದೆ ತೊಡೆ ಮೇಲೆ ಕೂರಿಸ್ಕೊಂಡಿದ್ದಾರೆ. ಎಲ್ಲ ಚಿಕ್ಕಿ, ಅಪ್ಪಿ, ಏಯ್ ವಿಶ್ ಮಾಡ್ರಮ್ಮ. ಡ್ರೈವರಿಗೆ ಎನ್ಕರೇಜ್ ಮಾಡಿ. ನಾವು ಛೋಟಾ ಭೀಮ್ ಕರ್ಕೊಂಡ್ ಬಂದಿದೀವಿ ಒಬ್ರನ್ನ. ನೋಡು ಮಗ್ನೆ ಇಲ್ಲಿ, ಹಾಯ್ ಮಾಡು ಮಗ್ನೆ. ವಿಡಿಯೋ ಮಾಡಿ ನೋಡಮ್ಮ ಅಂತೀಯಾ? ವಿಡಿಯೋ ಮಾಡಿ ನೋಡ. Hi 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 everyone, hi everyone ಹೇಳು ಮಗ್ನೆ.
ಅಲ್ಲ, ಅವನು ನಮ್ಗೆ ಒಬ್ರು ಗಂಡಸ್ರು ಬೇಕಲ್ಲ ಧೈರ್ಯಕ್ಕೆ.
Correct correct. Full strong person ಕರ್ಕೊಂಡ್ ಬಂದಿದೀವಿ ನಾವೀಗ.
ನಾನು ನನ್ನ ಮಗ ಅತ್ತೆನೇ ನೋಡಿಲ್ಲ. ನೋಡಿಲ್ಲ, ಸುಮಾರು ದಿನಗಳಾಯ್ತಲ್ಲ, ಅದಕ್ಕೆ ಅತ್ತೆ.
ಅದಕ್ಕೆ ಕರ್ಕೊಂಡು ಹೋಗ್ತಿದೀವಿ. ನೋಡಿ, ಎಲ್ಲ ಗೊಬ್ರು, ಒಬ್ರು ಸ್ನಾನ ಮಾಡಿಲ್ಲ, ಹಂಗೆ ಬರ್ತಿದ್ದಾರೆ.
ಇಲ್ಲ, ನಾನು ಸ್ನಾನ ಮಾಡಿದೀನಿ. ಇವರಿಬ್ರು ಸ್ನಾನ ಮಾಡಿಲ್ಲ ಇವರಿಬ್ರು. ಗಾಡಿ ಎಳಿತಿಲ್ಲ ಕಣ್ರೋ ನಿಮ್ಮ.
ವೇಟ್ ಜಾಸ್ತಿ ಆಗಿದೆ ಅಂತ ಇಂತ ಕೆಂಡಕ್ ಬರಕ್ ಆಗ್ಲೇ ಇಲ್ಲ ನಾವು.
ಈ ಕೈ ಮುಗಿರಿ ಎಲ್ರು ದೇವಸ್ಥಾನಕ್ಕೆ.
ನೋಡಿ, ದೂರದಲ್ಲಿ ಕಾಣಿಸುತ್ತೆ, ಬಟ್ ಇಲ್ಲಿ ಕಾಣಿಸಲ್ಲ ದೇವಸ್ಥಾನ ಅನ್ಸುತ್ತೆ. ಏ, ಕೆಂಡ ಆಗೋದಿಲ್ಲ ಮಗನೆ.
ಕೈ ಇದು ಕೆಂಡಾಗೋದಿಲ್ಲ.
ಕಾಣಿಸ್ತಿದೆ ನೋಡಿ.
ಏನು ಅಣ್ಣ ತಂಗಿನ?
ಅವ್ರ ಮನೆ, ಗಂಡನ ಮನೆ, ಅದು ಇದು.
ಮನೆ.
ಕೆಂಡ ದಿನ ಬಂದವ.
ಕೆಂಡ ಆಯ್ತು, ಕಾಲೆಲ್ಲ ಸುಟ್ಕೊ.
ಅವ್ರ ಮನೆಗೆ ಓಡ್ ಬರುತ್ತೆ ಇಲ್ಲಿಂದ ಅಲ್ಲಿ, ನಂಗೆ ಗೊತ್ತಿಲ್ಲ ಸರಿ.
ಸುಳ್ಳು ಸುಳ್ಳೆಲ್ಲ ಕಡೆ ಆಯ್ತು, ಈಗ ಹೋಗ್ಬಿಟ್ಟು ಆಂಟಿ ಕೇಳೋಣ ಆಯ್ತಾ, ಏನ್ ಹೇಳುತ್ತೆ. ನಾನು ಇಷ್ಟು ವರ್ಷ ಬಂದು ಕೇಳ್ಕೊಂಡ್ರ ಹಂಗೇನೆ. ಇದು ಈ ಸುಗ್ಗಿ ಮುನ್ ಬನ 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 ಇಲ್ಲಿ ಬನಕ್ ಬಂದಾಗ ಇಲ್ಲಿಗೆ ಬರಕ್ಕೆ ತುಂಬಾ ಇಷ್ಟಪಟ್ಟು ಬರುತ್ತೆ. ಇಲ್ಲಿಂದ ಊರಿಗೆ ಬರಕ್ಕೆ ಅದು ಇಷ್ಟ ಇರಲ್ಲ. ಅದಕ್ಕೆ ಅದು ಮುಖ ಎಲ್ಲ ಬಾಡೋಗಿರುತ್ತೆ.
ನಂತರ.
ಹೇಳ್ತಾರ ಅಂತೆ. ನಮಗೂ ಇಷ್ಟನಪ್ಪ ಅಪ್ಪನ ಮನೆಗೆ ಹೋಗ್ಬೇಕು ಅಂತವ. ಏನ್ ಮಾಡೋದು, ಅಲ್ಲೇ ಕುತ್ಕೊಳಕ್ ಆಗಲ್ವೇ? ಎಲ್ಲರಿಗೂ ಅದು ಕಾಮನ್ ಆಗಿ ಇದ್ದೇ ಇರುತ್ತೆ.
ಚಿತ್ರಕ್ಕೂ ಒಂಚೂರು ತೋರಿಸ್ತಾ ಇರು.
ನಮ್ ಚಿತ್ರಗಂತೂ ಬಹಳ ಖುಷಿ ಅಲ್ವಾ ಚಿತ್ರ? ಚಿತ್ರ ತುಂಬಾ ಖುಷಿ ಅಲ್ವೇನೆ? ಎಷ್ಟೊತ್ತಿಗೆ ಬಿಟ್ಟು ಬರ್ತೀನಿ ನಾನು ಅಂತ ಕಾಯ್ತಾ ಇರ್ತಾಳೆ. ಎಷ್ಟೇ ಇದ್ರೂ ಅದು ಹಂಗೇನೆ. ನಮ್ಮ ಅಪ್ಪಿಗೆ ಹೇಳಂಗೇ ಇಲ್ಲ. ಈ ವಿಡಿಯೋ ನಮ್ ಗಂಡರ್ ನೋಡ್ಬೇಕು, ಅದಿನ್ನೂ ಸಖತ್ತಾಗಿರುತ್ತೆ.
ನಮ್ ಶಿವರು ಏಳೇ ಕಳ್ಸಿರು, ಅಲ್ಲಿ ಹೋಗಿ ರೀಲ್ಸ್ ಹಾಕ್, ರೀಲ್ಸ್ ಮಾಡಾಕ ನೀನು ಹೋಯ್ತಾರ ತಗ, ರೀಲ್ಸ್ ಮಾಡಾಕರೆ ನಿಂಗೆ ಇಲ್ಲಿ ಕೂತ್ಕೊಳಕ್ ಆಯ್ತಲ್ಲ
ಅಂತ ಕಳ್ಸಿರಲ್ಲ, ಅದು ಖುಷಿ ಪಡ್ಬೇಕು.
ಆಮೇಲೆ ಫಂಕ್ಷನ್ಗಳಿಗೆ ಆಲ್ಮೋಸ್ಟ್ ಒಟ್ಟೊಟ್ಟಿಗೆ ಸೇರ್ಕೋತೀವಿ.
ಅದ್ರಲ್ಲಿ ಒಬ್ರು ಮಿಸ್ ಯಾರಾದ್ರೂ ಒಬ್ರು ಮಿಸ್.
ಮಿಸ್ ಆಗೇ ಇರ್ತಾರೆ.
ನಿನ್ನೆ ಎಲ್ಲ ಕೇಳಿದ್ರಲ್ಲ ಪಾಪ.
ಅಲ್ಲ, ಆದ್ರೂ ಯಾರು ಒಬ್ರು ಮಿಸ್ ಆಗೇ ಇರ್ತೀವಿ. ಇವತ್ತು ಅಕ್ಷತಾ ಮಿಸ್ ನೋಡು.
ನಿನ್ನೆ ಅಕ್ಕ ಮಿಸ್.
ವೀಣಾ ಅಕ್ಕ, ಹ್ಮ್.
ಏ, ರೂಟ್ ಇದೆ ನೋಡ್ರ.
ನಾವೇ ಫಸ್ಟ್ ಟೈಮ್ ಬರ್ತಿರೋದು.
ನಾವು ಲಾಕ್ಡೌನಿಗೆ ಹೋಗಿ ವಿಡಿಯೋ ಮಾಡಿದೀವಿ, ಬೈಕಲ್ಲಿ ರೀಲ್ಸ್ ಎಲ್ಲ ಮಾಡಿದೀವಿ. ನಾನು, ಶಿಲ್ಪಾ, ವೀಣಾ, ಅವಳಿ ಮರ್ತೆ ಹೋಯ್ತಾ ಅದೇ.
ಗೊತ್ತು ನನಗೆ.
ಹಾ, ಅಲ್ಲೇನೆ, ಅದೇ ಜಮೀನ್ ಹತ್ರ. ಜಮೀನ್.
ಅದ್ ಯಾರಿಗೆ ಹೇಳ್ತಿದೀಯಾ?
ನಾನು ಯಾರು
ಅವಳಿಗೆ ಗೊತ್ತಿಲ್ಲ, ಅವ್ಳು ನೋಡಿಲ್ಲ.
ನಿಮ್ ಅದಕ್ಕೆ ಕಾಣಿಸ್ತಿಲ್ಲ ಕಣ್ರೆ.
ಇಲ್ಲೇ ಕಾಣಿಸ್ತಾ ಇದೀನಿ, ಸಾಕು ತಗೊಳ್ಳಿ. ಇಲ್ಲೇ ನಮ್ಮ ಅತ್ತಿಗೆಮ್ಮ ನನ್ನ ತೊಡೆ ಮೇಲೆ ಕೂರ್ಸ್ಕೊಂಡಿದ್ದಾರೆ.
ಸೇಫ್ಟಿ ಎಷ್ಟು ಸೆಕ್ಯೂರ್ ಮಾಡ್ಕ ಕರ್ಕೋತಾಳ ನೋಡಿ ಹೇಳು.
ಇರ್ತವೆ ಗೊತ್ತಾ, ಜೊತೆನೆ.
ಕಾಯಕ್ಕೆ.
ಅದ್ರ ಜೊತೆನೆ ಇರ್ತವಲ್ಲ.
ನನ್ನ ಗಾಡಿ ಓಡಿಸ್ಲೇಬೇಕು.
ಅಯ್ಯೋ, ಸುದರ್ಶನ ಮಾವ ಕಾಲಿನ ಕುಡುಕಿತ್ತೆ.
ಮುಂದೆ ಕೂತ್ಕೊಳಕ, ಹಿಂದೆ ಕೂತ್ಕೊಬೇಡ ಸೀಟ್ ಮೇಲೆ.
ನಾನಾ? ಅಯ್ಯೋ ನೋಡು. ಹ್ಞೂ ಭಗತವ, ಗಾಡಿ ಓಡಿಸ್ಬೇಕು ನಾವು ಹುಚ್ಚಿಗೆ ಹೋಗ್ತೀನಿ ನಾನು.
ಮುಂದೆ.
ಏ ಹೇಳ ಒಂದ್ಸಲ ಹೆಂಗೆ ಕಾರ್ ಓಡಿಸ್ತೀರಿ ನೋಡು ಬೈಕ್.
ಕ್ಲಚ್ಚು, ಇದು ಎಷ್ಟು ಲೀಟ್ರು, ಇದು ಬ್ರೇಕು, ಅಷ್ಟೇ. ಹೋಯ್ತಾ ಇರು.
ಹೋಯ್ತಾ ಇರೋ, ಓರ್ ಹೋಯ್ತಾ ಇರಂತ. ಟ್ರೈ ಮಾಡೋಣ.
ಹಂಗು ನಿಮ್ಮಮ್ಮ ಓದ್ಲಲು.
ತುಂಬ ದಿನದಿಂದ ಅನ್ಕೋತಿದ್ದೆ ಗೇರ್ ಗಾಡಿ ಓಡಿಸ್ಬೇಕು ಅಂತ. ನಮ್ಮ ಹಸ್ಬೆಂಡ್ನು ಕೇಳಿದೆ, ಹೇಳ್ಕೊಡ್ತೀನಿ ಕೊಡ್ತೀನಿ ಅಂತ ಹೇಳಿದ್ರು. ಬಟ್ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಕೊಡಲ್ಲ ಇವನು ಗಾಡಿನ. ಇನ್ನೊಬ್ಬ ಇದ್ದಾನೆ ತಮ್ಮ, ಅವನಂತೂ ಈ ಟಚ್ಚು ಮಾಡೋಕ್ಕೆ ಬಿಡೋದಿಲ್ಲ ಗಾಡಿನ. ತುಂಬ ಫೋರ್ಸ್ ಮಾಡಿ ಹಿಂಸೆ ಮಾಡಿ ಕರ್ಕೊಂಡೋಗಿ ಗಾಡಿ ಓಡಿಸ್ಲೇಬೇಕು ಅಂತ ಓಡಿಸಿದ್ದು. ತುಂಬ ಖುಷಿ ಆಯಿತು ಮಾತ್ರ ನನಗೆ. ಏನಾದ್ರು ಹೊಸ್ದಾಗಿ ಏನಾದ್ರು ಕಲಿಬೇಕು ಮಾಡಬೇಕು ಅಂದರೆ ನಂಗೆ ತುಂಬ ಕ್ಯೂರಿಯಾಸಿಟಿ, ನನಗೆ ಇಂಟ್ರೆಸ್ಟು ಕೂಡ. ಅದು ಹಿಡ್ದಿದ್ದ ಕೆಲಸನ ನಾನು ಮಾಡೋವರೆಗೂ ಬಿಡೋದಿಲ್ಲ, ನಂಗೆ ಅಷ್ಟು ಹಠ ಮಾತ್ರ. ನನಗೆ ತುಂಬ ಖುಷಿ ಆಯಿತು ಮಾತ್ರ. ಅವನ್ನ ಫೋರ್ಸಬಲ್ಲಿ ನಾನು ಕಲೀಲೇಬೇಕು, ಓಡಿಸ್ಲೇಬೇಕು ಕಣೋ, ಒಂದು ಸಲ ಕೊಡು ಅಂತ ಕರ್ಕೊಂಡೋಗಿ ನಾನು ನನ್ನ ಮಗ ಏನಿಲ್ಲ ಅಂದರೆ ಒಂದು 5-6 ಕಿಲೋಮೀಟ್ರ್ ಓಡಿಸ್ಕೊಂಬಂದೆ. ತುಂಬ ಖುಷಿ ಆಯಿತು ಮಾತ್ರ. ಇದೊಂಥರ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು, ನನಗಿಷ್ಟ ಆಯಿತು ಪರ್ಸ್ನಲಿ ಹೇಳ್ಕೋಬೇಕು ಅಂತಾದರೆ. ಅವತ್ತಿನ ದಿನ ಸಂಜೆ ವೀಡಿಯೋ ಎಲ್ಲ ಕೂತಿದ್ವಿ, ಎಲ್ಲ ವೀಡಿಯೋ ಮಾಡ್ಕೊಂಡು ಫೋಟೋ ತೆಕ್ಕೊಂಡು, ಮಕ್ಕಳೆಲ್ಲ ಹೊರಗಡೆ ಇದ್ರಲ್ಲ ಆಟ ಆಡ್ಕೊಂಡು ಕೆರೆ ದಡ ಚೌಕಬರ ಆಡ್ಕೊಂಡಿದ್ವಿ. ಚೆನ್ನಾಗಿತ್ತು ಒಂಥರ ಆ ದಿನದ್ದು.
ದಡ ಕೆರೆ ದಡ ಕೆರೆ ದಡ ಕೆರೆ ದಡ ದಡ ಕೆರೆ.
ಕೆರೆ ಕೆರೆ ದಡ ದಡ ಕೆರೆ ದಡ ದಡ. ಕೆರೆ ಕೆರೆ ದಡ ಕೆರೆ ಕೆರೆ ದಡ ದಡ.
ಇವಳು ಗೆದ್ದಿದ್ದಾಳೆ. ಪ್ರೈಸ್ ಕೊಡ್ತಾ ಇದೀವಿ. Thank you.
ಮಗನೇ, ಬಾಟ್ಲು ನಂದು.
ಬಾಟ್ಲಲ್ಲಿ ನೀರು ಕುಡಿಸ್ತಾ ಇದೀವಿ. ಕೆರೆ ದಡ ಕೆರೆ ದಡ ದಡ ಕೆರೆ ಕೆರೆ.
ಏನ್ ಪ್ರೈಸ್ ಹೇಳಿ? ಏನ್ ತಂದಿದ್ಯಾ ಮಗ್ಳಿ ಪ್ರೈಸಾ?
ಅಲ್ಲಿ ಜಾತ್ರೆ ಜಾತ್ರೆ ಹೋಗ್ತೀವಿ.
ಜಾತ್ರೆ ಈಗ ಜಾತ್ರೆಗೆ ಹೋದಾಗ ಕೊಡಿಸ್ಬೇಕು. ಏ ನೋಡ್ರ, ನೀವು ಅತ್ತೆ ಕೇಳಿ, ನೀವು ಆಂಟಿ ಕೇಳ್ರ ಎಲ್ಲ.
ಜಾತ್ರೆ
ಸೆಕೆಂಡ್ ಪ್ರೈಸ್, ಥರ್ಡ್ ಪ್ರೈಸ್. ಏ, ನಮ್ಮನೇಲೆಲ್ಲ ಹಿರಿಯರು ನಿಶ್ಚಯಿಸಿದ್ದಂಗೆ.
ಹೌದಾ? ಅದೇ ನಾನು ಹಿರಿಯಳಾಗಿ ನಿಶ್ಚಯಿಸಿದ್ದೀನಿ, ನಿಮಗೆ ಗಿಫ್ಟ್ ಕೊಡಿಸ್ಬೇಕೀಗ. ಏ, ನೀನೇನು ನೋಡು ಅಂತಾರೆ, ಹಿಂಗಿಳಿ ಹಿಂಗೆ.
ಏ ಯಾಕೆ ಹೊಡ್ದಾಡ್ಬಾರ್ದು?
ಅದು ಗಟ್ಟಿಯಾಗ.
ಕವಡೆ ಚೆನ್ನಾಗಿಲ್ಲ.
ಎಲ್ಲ ಆಟ ಆಡಿ ಮುಗಿಸಿ ದೇವ್ರ ಉತ್ಸವ ಆಗುತ್ತೆ ಕಟ್ಟೆ ಅಂತ, ಸುಗ್ಗಿ ಕಟ್ಟೆ ಅಂತ. ಅಲ್ಲಿಗೆ ಹೋದ್ವಿ, ಎಲ್ಲ ಕರ್ಕೊಂಡು ರೆಡಿಯಾಗಿ ಹೋದ್ವಿ. ಉತ್ಸವ ನೋಡೋಣ ಅಲ್ಲೇ. ಮತ್ತು ಊಟ ಕೂಡ ಅಲ್ಲೇ ಇರುತ್ತೆ. ಎಲ್ಲ ಬಂದವ್ರಿಗೆಲ್ಲ ಅಲ್ಲೇ ಪ್ರಸಾದ ಇರುತ್ತೆ. ಅನ್ನ, ಸಾಂಬಾರು, ಪಾಯಸ, ಪಲ್ಯ, ಈ ಥರ ಇರುತ್ತೆ ಎಲ್ಲ. ಅಂದರೆ ತುಂಬ ಚೆನ್ನಾಗಿರುತ್ತೆ ರೀ ಮಾತ್ರ. ಎಷ್ಟು ಜನ ಹೋದ್ರೂ ಅವ್ರಿಗೆಲ್ಲ ಊಟದ ವ್ಯವಸ್ಥೆ ಇರುತ್ತೆ. ಯಾರು ಅವ್ರವ್ರ ಮನೆಯಲ್ಲಿ ಊಟ ರೆಡಿ ಮಾಡಬೇಕು ಆ ಥರ ಏನೂ ಇರೋದಿಲ್ಲ. ಅಲ್ಲಿಂದನೇ ಎಲ್ಲ ಊರಿಂದನೇ ಎಲ್ಲ ಪ್ರಿಪೇರ್ ಮಾಡಿಸಿರ್ತಾರೆ. ತುಂಬ ಚೆನ್ನಾಗಿ ಆಗುತ್ತೆ ಉತ್ಸವ ಎಲ್ಲ ಆದಮೇಲೆ ಊಟ ಆಯಿತು. ಊಟ ಆದಮೇಲೆ DJ ಇರುತ್ತೆ. ಒಂದು ಕಡೆಗೆ ಬಾಯ್ಸಿಗೆ, ಒಂದು ಕಡೆ ಗರ್ಲ್ಸಿಗೆ ಇರುತ್ತೆ. ಅಲ್ಲಿ ದೊಡ್ಡೋರು ಚಿಕ್ಕೋರು ಆ ಥರ ಯಾವುದು ಭೇದ ಭಾವ ಇಲ್ದೇ ಪ್ರತಿಯೊಬ್ಬರು ಅವ್ರವ್ರಿಗೆ ಇಂಟ್ರೆಸ್ಟ್ ಇರೋ ಅಂಥ ಲೇಡೀಸ್ಗಳೆಲ್ಲ DJ dance ಎಲ್ಲ ಮಾಡಿ ಎಂಜಾಯ್ ಮಾಡ್ತಾರೆ. ಏನಿಲ್ಲ ಅಂದರೆ ನೈಟು 8 ಗಂಟೆಗೆ DJ ಶುರುವಾದರೆ ಮಾರ್ನಿಂಗ್ 6ವರೆಗೂ ಇರುತ್ತೆ. ಅಷ್ಟು ಹೊತ್ತು ಯಾರು ಅವ್ರವ್ರ ಇಂಟ್ರೆಸ್ಟ್ ಇರೋರಂತೂ ಆಲ್ಮೋಸ್ಟ್ ಯಾರೂ ಮಲ್ಗೋದಿಲ್ಲ, ಅಷ್ಟು ಎಂಜಾಯ್ ಮಾಡ್ತಾರೆ ಮಾತ್ರ. ನಾವೇ ಏನಿಲ್ಲ ಅಂದರೆ ಮಿಡ್ ನೈಟ್ 2 ಗಂಟೆ 3 ಗಂಟೆವರೆಗೂ ನಾವು ಏನೋ ಒಂದು ಅರ್ಧ ಗಂಟೆ 1 ಗಂಟೆ ಡ್ಯಾನ್ಸ್ ಮಾಡಿದರೆ ಅದೇ ಹೆಚ್ಚು, ನನಗೆ ಆಗೋದೇ ಇಲ್ಲ. ಬಟ್ ನಮ್ಮ ಮಕ್ಳುಗಳಂತೂ 2-3 ಗಂಟೆವರೆಗೂ ಡ್ಯಾನ್ಸ್ ಮಾಡೋರು. ಅವ್ರು ಬರೋವರೆಗೂ ನಾವು ಅಲ್ಲಿ ಕಾಯ್ಕ ಕೂತಿ ಕರ್ಕೊಬಂದ್ವಿ. ಆಮೇಲೆ ಮಿಡ್ ನೈಟು ಪ್ರತಿ ಮನೆಗೂ ದೇವ್ರು ಬರುತ್ತೆ, ಚನ್ನಕೇಶವ ಸ್ವಾಮಿ ಊರ ಪ್ರತಿಯೊಂದು ಮನೆಗೂ ಬರುತ್ತೆ. ಅಲ್ಲಿ ಈ ಥರ ನೋಡಿ, ಇದು ಏನು ಹೇಳ್ತಾರೆ, ಮಣ ಮಣ ಅಂತ ಹೇಳ್ತಾರೆ ಇದನ್ನು, ಮಣ ಹಾಕೋದು ಅಂತ. ಇದು ನಮ್ಮ ಆಂಟಿ ಮನೆ, ಹಳೇ ಮನೆ ಇದು, ಎದುರುಗಡೆ ಕಾಣಿಸ್ತಿರೋದು. ಈ ಮಣ ಹಾಕೋರು ಇವ್ರ ಮೇಲೆ ದೇವ್ರು ಬಂದಿರುತ್ತೆ. ದೇವ್ರು ಬಂದಿರೋ ಅವರು ನಮ್ಮ ಆಂಟಿ ಮನೆಗೇನೆ, ಇನ್ಯಾರ ಮನೆಗೂ ನನಗೆ ಗೊತ್ತಿಲ್ಲ, ಅವ್ರ ಮನೆಗೆ ಬಂದು ಹಾಲು ಕುಡಿದು ಹೋಗೋ ಪದ್ಧತಿ ಇದೆಯಂತ ಅವಾಗಿಂದ. ಹಾಗಾಗಿ ಹಳೇ ಮನೆಯಲ್ಲೇ ಅದು ನಡೆಯುತ್ತೆ. ಅಲ್ಲಿಂದ ಬಂದು ಉತ್ಸವ ಪ್ರತಿ ಮನೆಯವರು ಹಿಂಗೆ ಊರಿಂದ ಊರಲ್ಲಿ ಮನೆ ಬಾಗಿಲಿಗೆ ಬರುತ್ತೆ. ಬಂದಾಗ ಆರತಿ ಮಾಡಿ ಹಣ್ಣು ಕಾಯಿ ಎಲ್ಲ ಮಾಡಿಸಿ ಹೋಗೋದು. ಇದು ಚನ್ನಕೇಶವ ಸ್ವಾಮಿ ಅಂತ, ಅದು ಸುಗ್ಗಿಯಮ್ಮ ಕಟ್ಟೆಲಿರೋದು. ತುಂಬ ಚೆನ್ನಾಗಾಗುತ್ತೆ ಮಾತ್ರ. ನೈಟೆಲ್ಲ ಆದಮೇಲೆ ಅದು ಮಿಡ್ ನೈಟ್ ಬರೋದು, ದೇವ್ರು ಬರೋದು ಮಿಡ್ ನೈಟು. ಎಲ್ಲ ಮುಗಿಸಿ ಮತ್ತೆ DJಗೆ ಜಾಯ್ನ್ ಆದ್ವಿ. ನಮಗೆ ಇಂಟ್ರೆಸ್ಟ್ ಇಲ್ಲ ಅಂದರೆ ಮಕ್ಳುಗಳಿಗೆ ತುಂಬ ಇಂಟ್ರೆಸ್ಟ್ ಅಲ್ಲ, ಅವ್ರುಗಳ ಜೊತೆ ನಾವು ಒಂದೆರಡು ಸ್ಟೆಪ್ ಹಾಕಿ ಆರಾಮಾಗಿ ಅಲ್ಲೇ ಕೂತಿದ್ವಿ. ಮಕ್ಳುಗಳೆಲ್ಲ ತುಂಬ ಎಂಜಾಯ್ ಮಾಡಿದ್ರು ಮಾತ್ರ. ಅದರಲ್ಲೂ ನನ್ನ ಮಗಳು ಚಿಕ್ಕವಳಿದ್ದಾಗಿಂದನೂ ಹೋಗ್ತಾಳೆ. ಅಲ್ಲಿ ಚೈಲ್ಡ್ಹುಡ್ ಫ್ರೆಂಡ್ಸ್ ಅವರನ್ನು ಸುಗ್ಗಿಗೆ ಹೋದಾಗ ಮಾತ್ರನೇ ಸಿಗೋದು. ಹಂಗಾಗಿ ಅವ್ರ ಜೊತೆ ಎಲ್ಲ ಸೇರ್ಕೊಂಡು ಡ್ಯಾನ್ಸ್ ಎಲ್ಲ ಮಾಡಿದ್ಲು. ಬಟ್ ಅವಳಿಗೆ ತುಂಬ ಇಷ್ಟ ಡ್ಯಾನ್ಸು, ಹಂಗಾಗಿ ಅವಳಿಗೆ ಎಂಕರೇಜ್ ಮಾಡಬೇಕಲ್ಲ. ಇನ್ನೊಂದು ಕಡೆ ಬಾಯ್ಸ್ ಎಲ್ಲ ಮಾಡ್ತಿರಲ್ಲ, ಅಲ್ಲಿ ನನ್ನ ತಮ್ಮ, ನನ್ನ ಮಗ, ನನ್ನ ತಂಗಿ ಮಕ್ಕಳೆಲ್ಲ ಮಾಡ್ತಿದ್ರು. ಬಾಯ್ಸ್ ಅಲ್ವಾ, ತುಂಬ ಜನ ಇದ್ರು ಅನ್ನೋ ಕಾರಣಕ್ಕೆ ನಾನು ಆ ಕಡೆ ಹೋಗಿ ವೀಡಿಯೋ ಮಾಡಿಲ್ಲ. ಎಲ್ಲ ಮುಗೀತು. ಅವತ್ತಿನ ದಿನ ಹಣ್ಣು ಕಾಯಿ ಎಲ್ಲ ಮುಗಿಸಿ ಬಂದ್ವಿ. ನೋಡಿ, ದೇವಿರಮ್ಮ ದೇವರು, ಇದೇ ದೇವರು ತುಂಬ ಪವರ್ಫುಲ್ ಕೂಡ. ಅಂದ್ಕೊಂಡಿದ್ದೆಲ್ಲ ಆಗುತ್ತೆ ಅಂತ ಹೇಳ್ತಾರೆ. ಚೆನ್ನಾಗಿತ್ತು ಅವತ್ತಿನ ದಿನ.
ಎಲ್ಲರೂ ಒಟ್ಟಿಗೆ ಸೇರ್ಕೊಂಡಿದ್ದಲ್ವ ಆವತ್ತು. ಎಲ್ಲ ಮಾರನೇ ದಿನ ನಮ್ಮ ಆಂಟಿನೇ ತಿಂಡಿ ಎಲ್ಲ ರೆಡಿ ಮಾಡಿರೋ. ತಿಂಡಿ ಎಲ್ಲ ಮುಗಿಸಿ ನಾವು ಇನ್ನೇನು ಹೊರಟ್ವಿ ಎಲ್ಲ ಅವ್ರವ್ರ ಮನೆಗೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ನನ್ನ ಚಾನಲ್ಗೆ ನೀವು ಇನ್ನೂ ಕೂಡ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ. Thank you for watching. ಮತ್ತೆ ಇದೇ ಥರ ವಿಡಿಯೋದೊಂದಿಗೆ ಸಿಗ್ತೀನಿ. ಓಕೆ, ಬಾಯ್.